ಅವ್ರ ಕೆಲಸ ಏನು ಗೊತ್ತಾ?
ಹಾಂ.
10 ದಿನ ಅದಿರುವಾಗ ಎಲೆಕ್ಷನ್ 10 ದಿನ ಅದಿರುವಾಗ ಬರಬೇಕು, ಓಟ್ ಕೇಳ್ಕೋಬೇಕು, ರೂಪಾಯಿ ಖರ್ಚು ಮಾಡ್ಬಿಟ್ಟು ಗೆದ್ಕೊ ಹೋಯ್ತಾ ಇರಬೇಕು.
ಹ್ಮ್. ಯಾರ್ದು?
ಕುಮಾರಸ್ವಾಮಿ ಅವ್ರದ್ದು.
ಕುಮಾರಸ್ವಾಮಿ ಅವರು.
ಹಾಂ,
ಜನ ಅವಾಗಲೇ ಕನ್ವರ್ಟ್ ಆಗೋದಂತಲ್ಲ.
ಆಗಲೇ ಆಗೋದು. ಯಾಕೆ ಹೇಳಿ?
ಹಾ
ಆಗ್ಲೆಲ್ಲ ದುಡ್ಡು ಸ್ವಲ್ಪ ಚಲಾವಣೆ ಮಾಡ್ತಾರಲ್ಲ, ಓ ಇವರು ಸತಾ ಬರ್ತಾ ಇರೋ ಪರಿಚಯ ಆಯ್ತಾ ಇದ್ರೆ ಅದು ಸೆಟ್ ಆಗಲ್ಲ.
ಹಾ ಹಾ. ಸೆಟ್ ಆಗಲ್ಲ.
ಅಪ್ರೂಪಕ್ಕೆ ಒಂದು ಪರಿಚಯ ಆಗ್ಬಿಟ್ರೆ ಫಾಸ್ಟಾಗಿ ಕೆಲಸ ಮುಗಿಸ್ತಲ್ಲ. ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಅವರೇ ಹೇಳ್ಬಿಟ್ಟಿದಾರಲ್ಲ, 15 ದಿವಸ ಅದೇನೋ ಬಂದು ಎಲ್ಲ ಚುನಾವಣೆ ಫೇಸ್ ಮಾಡ್ಬೇಕು, ಜನಗಳು ತಾವು ಎತ್ಕೋಬೇಕು, ಹೋಯ್ತಾ ಇರ್ಬೇಕು ಅಷ್ಟೇ.
ಹ್ಮ್ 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 ಹ್ಮ್. ಹಾ. ಒಯ್ದು ಹಾ ಹಾ.
ಹ್ಞೂ
ಓಕೆ, ಸೊ ಅಂದ್ರೆ ಒಂದು ಆಡಿಯೋ ಬಿಡುಗಡೆ ಆಗಿತ್ತು ಯಾವುದೋ ಒಂದು, ಕುಮಾರಸ್ವಾಮಿ ಅವ್ರದ್ದು ಯಾವುದೋ ಒಂದು.
ಹ್ಞೂ
ಸೊ ಎಲೆಕ್ಷನ್ ಟೈಮಲ್ಲಿ ಬಂದು ದುಡ್ಡು ಕೊಟ್ಟ ಓಟ್ ಹಾಕ್ತಾರೆ ಅಂತ. ಸೊ ಆ ಥರನಾ ಅಂತ ಇದು.
ಹೌದು, ಅದೇ ಕೆಲಸ ಸರ್ ಆಯ್ತಾ ಇರೋದು.
ಹಾ.
ಇನ್ನೇನು ಇವಾಗ ಕೊಟ್ಟಿದ್ದಾರೆ 2-2 ಸಾವಿರ, 1-1.5 ಸಾವಿರ ಹಿಂಗೆಲ್ಲ ಕೊಟ್ಟಿದ್ದಾರೆ.
ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಇವಾಗೆಲ್ಲ ಸುಮಾರು ಇದೆ. ಈ ಥರ ಎಲ್ಲ ಚೆಲ್ಲಾಡ್ಬೇಕಾ ಸರ್?
ಸರ್, ಏನು ನೋಡಿ, ಈಗ ಬಂದ್ರಲ್ಲ ಅಲ್ಗೂರು ಇವರು ಸತತವಾಗಿ ಮುಖ್ಯಮಂತ್ರಿ, ಆಲ್ರೆಡಿ ಮುಖ್ಯಮಂತ್ರಿ ಆಗಿದ್ದಾಗ ಬಸ್ ಸ್ಟ್ಯಾಂಡು ಖಾಸಗಿ ಬಸ್ ಸ್ಟ್ಯಾಂಡ್ ಒಂದು ರೆಡಿ ಮಾಡ್ಸೋಕ್ಕಾಗಲಿಲ್ಲ ಅವ್ರ ಕೈಲಿ.
ಹೌದು, ಚೂರು ಪರಿಚಯ ಆಗಿಲ್ಲ ಬಿಡಿ. ಹಾಂ ಹಾಂ ಹಾಂ.
ಯಾವ್ದಾ?
ಒಂಚೂರು. ಆಯ್ತು ಅಣ್ಣ. ಈಗ ಒಂದು ಅಂದಾಜಲ್ಲಿ ಸೊ ಯಾವ ಥರ ಜನ ಲೆಕ್ಕಾಚಾರ ಹಾಕೊಂಡು ಯಾರು ಓಟ್ ಹಾಕಿರ್ಬೋದು?
ಹ್ಞೂ ಸರ್, ಯಾವ ಥರ ಅಂತಂದರೆ ಅವ್ರು 2 ಸಲ ಸೋತ್ಬಿಟ್ಟಿದ್ದಾರೆ. 2 ಸಲ ಅವ್ರು ಸೋತ್ಬಿಟ್ಟಿದ್ದಾರೆ ಅಂತಂದರೆ ಅವ್ರು 2 ಸಲ ಗೆದ್ದು ಏನೂ ಮಾಡಿಲ್ಲ, ಹೌದಾ?
ಹ್ಮ್ ಹ್ಮ್
ಆದರೆ ಏನಪ್ಪ ಅಂತ ಅಂದರೆ ಪ್ರಾಮಾಣಿಕವಾಗಿ ಅವ್ರನ್ನೇ ಗೆಲ್ಲಿಸ್ಬೇಕು. ಯಾಕೆಂದರೆ ನೀರಾವರಿ ಮಾಡಿದವರೇ ಅವರು.
ಹ್ಮ್
ಎಲ್ಲ ಜನ ಬೆಂಗಳೂರು ಪೇಟೆ ಬಿದ್ದುಬಿಟ್ಟಿದ್ರು ಗೈಕೆ ಬ್ಯಾಗ್ನ ತಗೊಂಡು ಎಲ್ಲ ಕಡೆ ನೀರು ಬಿಟ್ಮೇಲೆ ಹಸ್ರಾಯ್ತು.
ಹ್ಮ್ ಹ್ಮ್.
ಜೋಳನೋ ಭತ್ತನೋ ಏನೋ ಬೆಳ್ಕೊಂಡು ಕಾಲ ಕಳೀತಾ ಇದ್ದಾರೆ. ಅವನು ಮುಖ್ಯ, ಅವನಿಗೆ ಹಾಕ್ಬೇಕಾಯ್ತು. 2 ಸಲ ಸೋಲ್ಸೋಕೆ ಚಾನ್ಸ್ ಇಲ್ಲ, ಸೋಲ್ಸ್ಬಾರ್ದಿತ್ತು. ಆದ್ರೆ ಜನ ಏನಪ್ಪ ಅಂದರೆ ದುಡ್ಡು ಮೇಲೆ ಹಿಂಗೆ ಹೇಳಿಲ್ವಾ, 15 ಸಾವಿರ ಬಂದಾಗ ಅವ್ರ ಮೇಲೆ ಕರುಣೆ ತೋರ್ಬಿಡ್ದು ಹೆಂಗೋ ಕೆತ್ತ ಹೊಂಟೋಗ್ಬಿಟ್ಟು ಇಷ್ಟೇ.
ಓಕೆ, ಈ ಸಲನೂ ಹಂಗೆ ಆಗ್ಬಿಟ್ಟಿದೆ.
ಹ್ಞೂ ಈ ಸಲನೂ ಅಂತಂದರೆ ಪರಮಾಗೆ ಜಾಸ್ತಿ 90-75% CP ಯೋಗೇಶ್ವರ್ಗಾಗಿದೆ ಪಕ್ಕ ಆಗಿದೆ.
Yogesh ಆಗಿದೆ. ಅವ್ರು ಎಷ್ಟೇ ದುಡ್ಡು ಚೆಲ್ಲಿದ್ರು ನಾಟಕ.
ಯಾಕೆಂದರೆ 2 ಸಲ ಸೋತಿದ್ದಾರೆ, ಅಂಥವ್ರಿಗೂ ಅನುಕಂಪ ಇದೆಯಲ್ವಾ, ಕೊಟ್ಟೆ ಹಾಕ್ಬೇಕು ಅಂದ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ.
ಹಾಂ. ಸೊ ಅಕಸ್ಮಾತ್ ಏನಾದ್ರು ಹೊಸ ಹುಡುಗ ಬೇಕು ಅನ್ನೋ ಬದಲಾವಣೆ ಬೇಕು ಅಂತ ಏನಾದ್ರು ಯೋಚನೆ ಮಾಡಿದಾರಾ ಅಂತ
ಏನೂ ಇಲ್ಲ, ಏನೂ ಇಲ್ಲ. ಅದು ಮಾಡಿರೋರು ಯಾರಪ್ಪ ಅಂದರೆ ಅವ್ರು ಕಾರ್ಯಕರ್ತರು ಇರ್ತಾರಲ್ಲ, ಅವ್ರು ಮಾಡ್ಕೋಬೋದಷ್ಟೇ.
ಅವ್ರುಗಳ ಬೆನಿಫಿಟ್ ತಗೊಳ್ಳೋರು ಸ್ವಂತ ಪರ್ಸನಲ್ ಆಗಿ.
ಹಾಂ, ಅವ್ರು ಮಾಡ್ಕೊಂಡಿರ್ತಾರೆ, ಬೇರೆ ಜನಾಂಗ ಅಂತ ಆ ಥರ ಮಾಡ್ಕೊಂಡಿರಲ್ಲ.
ಹಾಂ. ಈಗ ಹೊಸ ಈ ಕಾಲೇಜ್ ಹುಡುಗ ಹುಡುಗಿರುಗಳು ಇರ್ತಾರಲ್ಲ, ಸೊ ಅವರೆಲ್ಲ ಯೂತ್ಸ್ ಬೇಕು ಅಂತ.
ಹಾಂ, ಅವರೆಲ್ಲ ಯೂಸ್ ಬೇಕು ಅಂತ ಅಂದ್ರೆ ಇವರೆಲ್ಲ ಹೇಳಿಲ್ಲ ಸಾ. ಈಗ ಬಸ್ಸು ಈಗ ನೋಡಿದ್ರಲ್ಲ ರೋಡು ಹಿಂಗಾಗದೆ ನಮ್ಗೆ ಏನು ಮಾಡಿದರು, ಆ ಥರ ಮಾಡಿ ಅನುಕಂಪದೀಗ ಸಿ ಪಿ ಯೋಗೇಶ್ವರ್ ಮೇಲೆ ತೋರಿಸಿದ್ದಾರೆ.
ಹ್ಮ್. ಓಕೆ.
ಹಾಂ
ಈ ಜಮೀರ್ ಅವ್ರು ಮಾತಾಡೋದಲ್ಲ, ಅದೇನು ಪ್ರಾಬ್ಲಮ್ ಆಗಲ್ವಾ ಅವ್ರಿಗೆ?
ಹಾಂ, ಅದು ಜಮೀರ್ ಅಹಮದ್ ಮಾತಾಡಿರೋದು ಅವ್ನ ಲೆಕ್ಕಾಚಾರದಲ್ಲಿ ತಪ್ಪಿ. ಯಾಕೆಂದರೆ ಆ ಪ್ರಾಮಾಣಿಕವಾಗಿ ಅವ್ರ ಫ್ರೆಂಡ್ ಇರ್ಬೋದು, ಅದು ಏನು ಅವ್ರವ್ರ ಅದು ಸಮಸ್ಯೆ ಅವ್ನು ಮಡಿಕೋಬೇಕಾಯ್ತು.
ಹಾಂ,
ಇವ್ರು ಜನಗಳ ಮುಂದೆ ಮಾತಾಡೋದು ಭಾರಿ ತಪ್ಪು.
ತಪ್ಪು.
ಯಾಕೆಂದರೆ ಕರಿಯ ಅದೇನೇನೋ ಅಂದ್ರಂತೆ, ಅದು ನಾವು ಅದೆಲ್ಲ ಇದು ಮಾಡಲಿಲ್ಲ.
ಹೌದು ಹೌದು.
ಆ ಥರದಿಂದ ಏನಾರ ಒಂದು ಹಾಂ, ಆಗ ಹೌದು, ಈಗ ಅವರು ಗೌಡ್ರಿಗೆ 10 ಕೇವಲ ಮಾತಾಡಿದ್ರೆ ಅವ್ರಿಗೂ ಸ್ವಲ್ಪ ಎದಲ್ಲಿ ಚುಚ್ಚುತ್ತೆ.
ಪಬ್ಲಿಕಲ್ಲಿ ಆ ಥರ ಮತ್ತೆ ಸಾರಿ ಕೇಳೋದು ಕೂಡ ಯಾವ್ದು ಸರಿ ಆಯ್ತದ? ಚುಚ್ಚುತ್ತೆ. ಓ,
ಆಗ 10% ಟರ್ನ್ ಓವರ್ ಆಗ್ಬಿಡ್ತಾರೆ, ಹೌದಲ್ವಾ?
ಅಷ್ಟೇ. ನಿನ್ನೆ ಯೋಗೀಶ್ವರ್ ಅದನ್ನು ಕೂಡ ಹೇಳಿದ್ರು, ಇದು ಕೂಡ ಎಫೆಕ್ಟ್ ಆಗಿದೆ ನನಗೆ ಅನ್ನೋದನ್ನು ಕೂಡ ಹೇಳಿದ್ರು.
ಹಾಂ ಹಾಂ ಆಗಿದೆ, ಹೌದೌದು. ಹ್ಞೂ
ಒಂಚೂರು ನಿರಾಸೆ ಆಗಿದ್ರು ಅಂತ ಅನಿಸ್ತಾ ಇದಪ್ಪ ಯೋಗೀಶ್ವರ್ ಅಂತ.
ಹಾಂ ಹೌದು, ಅದನ್ನೇ ಹೇಳ್ತಾ ಇಲ್ವಾ ಅನುಕಂಪ ಏನಂತಂದರೆ, ಇವರು ಜಮೀರ್ ಅಹಮದ್ ಬಂದರು ಯಾವುದೋ ಒಂದು ಭಾಷಣದಲ್ಲಿ ಅವ್ನು ಕರಿಯ, ಅವನು ಹಂಗೆ ಹಿಂಗೆ ಅಂತ ಅಂದರು. ಅದೇನು ಮಾಡುತ್ತು ಗೌಡ್ರಿಗೆ ಅದೇ ನಾಟಕ. ಆ ಗೌಡ್ರಿಗೆ ಮಾತಾಡಿದ್ರೆ ಯಾರಿಗಾರಾಗಲಿ ಮಾತಾಡಿದ್ರೆ ಒಂಥರ ಹಾಂ ಹೌದಾಗುತ್ತೆ.
ಅದು ಎಲ್ರಿಗೂ ಅಲ್ಲ, ಒಂದಷ್ಟು ಜನಕ್ಕೆ ಖಂಡಿತ ಅದು ಆಗುತ್ತೆ,
ಅದಕ್ಕೆ ಏನು ಮಾಡಿದ್ರು, ಒಂದು 10% ಟರ್ನ್ ಓವರ್ ಆಗಿದ್ರು ಆಗ್ಬಿಟ್ಟಿರ್ತಾರೆ.
ಆಗಿರ್ಬೋದು.
ಇದು wrightnews.